Welcome to SiddhashreeGK channel. ಇವತ್ತು ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ ಒಂದು ಆಧಾರಗಳು. ಸೊ ದಯವಿಟ್ಟು ಸ್ನೇಹಿತರೆ, ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಇಲ್ಲಿ ಅಧ್ಯಾಯ ಒಂದು ಆಧಾರಗಳು. ಸೊ ಆಧಾರ ಅಂತಂದರೆ ಏನು ಅಂತಂದರೆ, ನಾವು ಚರಿತ್ರೆ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳನ್ನು ನಾವಿಲ್ಲಿ ಆಧಾರಗಳು ಅಂತ ಕರೆಯಲ್ಪಡ್ತೇವೆ. ಸೊ ಯಾವುದೇ ಚರಿತ್ರೆ ನಿರ್ಮಾಣ ನಿರ್ಮಾಣ ನಿರ್ಮಾಣವಾಗಬೇಕಾದ್ರೆ ಅಲ್ಲಿ ಏನು ಬೇಕು ನಮಗೆ? ಮೂಲ ಸಾಮಗ್ರಿಗಳು ಬೇಕು. ಆ ಮೂಲ ಸಾಮಗ್ರಿಗಳು ಅಂತಂದರೆ ಲಿಖಿತ ರೂಪದಲ್ಲಿರ್ಬೋದು, ಶಾಸನಗಳಾಗಿರ್ಬೋದು, ನಾಣ್ಯಗಳಾಗಿರ್ಬೋದು. ಹೀಗಾಗಿ ಚರಿತ್ರೆಗೆ ಚರಿತ್ರೆ ರಚನೆ ಬೇಕಾಗ್ತಕ್ಕಂಥ ಮೂಲ ಸಾಮಗ್ರಿಗಳನ್ನು ನಾವಿಲ್ಲಿ ಆಧಾರಗಳು ಅಂತ ಕರಿತೇವೆ. ಸೊ ಆಧಾರಗಳಲ್ಲಿ ಮುಖ್ಯವಾಗಿ ನಾವೇನಂತಂದರೆ ಎರಡು ಭಾಗಗಳನ್ನಾಗಿ ವಿಂಗಡಿಸಿದ್ದಾರೆ. ಸೊ ಎರಡು ಭಾಗಗಳು ಯಾವ್ಯಾವಪ್ಪ ಅಂತಂದರೆ, ಒಂದನೇದು ಸಾಹಿತ್ಯಿಕ ಆಧಾರ, ಮತ್ತು ಇನ್ನೊಂದು ಪ್ರಾಕ್ತನ ಆಧಾರ ಅಂತೇಳಿ ಕರಿತೇವೆ. ಈ ಸಾಹಿತ್ಯದ ಆಧಾರಗಳು ಅಂತಂದಾಗ ಅದರಲ್ಲಿ ಎರಡು ವಿಧಗಳು ಬರ್ತವೆ. ಸೊ ಈ ಎರಡು ವಿಧಗಳಲ್ಲಿ ಒಂದು ದೇಶೀಯ ಸಾಹಿತ್ಯ, ಇನ್ನೊಂದು ವಿದೇಶಿ ಸಾಹಿತ್ಯ ಅಂತ ಕರಿತೇವೆ. ಸೊ ಈ ದೇಶೀಯ ಸಾಹಿತ್ಯ ಅಂತಂದರೆ ಭಾರತೀಯರು ಅಂತಂದರೆ ಭಾರತೀಯರು ರಚನೆಯಾದ ಭಾರತೀಯರಿಂದ ರಚನೆಯಾದ ಸಾಹಿತ್ಯವನ್ನು ನಾವು ಏನಂತ ಕರಿತೇವೆ? ದೇಶೀಯ ಸಾಹಿತ್ಯ ಅಂತೇಳಿ ಕರಿತೇವೆ. ಸೊ ಇಲ್ಲಿ ದೇಶೀಯ ಸಾಹಿತ್ಯ ಅಂತಂದ್ರೇನು? ಭಾರತೀಯರಿಂದಲೇ ರಚನೆಯಾದ ಸಾಹಿತ್ಯವನ್ನು ನಾವು ದೇಶೀಯ ಸಾಹಿತ್ಯ ಅಂತೇಳಿ ಕರಿತೇವೆ. ಹಾಗಾಗಿ ಇನ್ನೊಂದು ಏನಂತಂದರೆ ಎರಡು ವಿಧಗಳಿದಾವೆ ಸಾಹಿತ್ಯದ ಆಧಾರಗಳಲ್ಲಿ. ಒಂದನೇದು ದೇಶೀಯ ಸಾಹಿತ್ಯ, ಎರಡನೇದು ವಿದೇಶಿ ಸಾಹಿತ್ಯ. ಸೊ ವಿದೇಶಿ ಸಾಹಿತ್ಯ ಅಂತಂದಾಗ ವಿದೇಶಿ ಬರಹಗಾರರಾಗಿರ್ಬೋದು, ಪ್ರವಾಸಿಗರಾಗಿರ್ಬೋದು. ಸೊ ಅವರು ರಚಿಸ್ತಕ್ಕಂಥ ಸಾಹಿತ್ಯವನ್ನು ನಾವಿಲ್ಲಿ ವಿದೇಶಿ ಸಾಹಿತ್ಯಗಳು ಅಂತ ಹೇಳಿ ಕರಿತೇವೆ. ನೋಡಿ, ವಿದೇಶಿ ಬರಹಗಾರರು ವಿದೇಶಿ ಬರಹಗಾರರು ಪ್ರವಾಸಿಗರು ರಚಿಸಿರುವ ಗ್ರಂಥಗಳಿಗೆ ನಾವು ವಿದೇಶಿ ಸಾಹಿತ್ಯ ಅಂತ ಹೇಳಿ ಕರಿತೇವೆ. ಸೊ ಇದು ಸಾಹಿತ್ಯದ ಆಧಾರಗಳಲ್ಲಿ ಎರಡು ಉದಾಹರಣೆಗಳು. ಸೊ ಹಾಗಾದರೆ ಸಾಹಿತ್ಯ ದೇಶೀಯ ಸಾಹಿತ್ಯದ ಉದಾಹರಣೆಗಳು ಯಾವ್ಯಾವು? ದೇಶೀಯ ಸಾಹಿತ್ಯದ ಉದಾಹರಣೆಗಳು ನೋಡೋದಾದರೆ ವಿಷಾದ ವಿಶಾಖದತ್ತನು ಬರೆದಿರ್ತಕ್ಕಂಥ ಮುದ್ರ ರಾಕ್ಷಸ ಆಗಿರ್ಬೋದು, ಕಲ್ಯಾಣನ ರಾಜತರಂಗಿಣಿ ಆಗಿರ್ಬೋದು, ಅಶ್ವಘೋಷ ಬರೆದಿರ್ತಕ್ಕಂಥ ಬುದ್ಧ ಚರಿತ ಹಾಗೂ ಕೌಟಿಲ್ಯನ ಅರ್ಥಶಾಸ್ತ್ರ, ಹಾಗೂ ಬೌದ್ಧ ಸಾಹಿತ್ಯದ ತ್ರಿಪಟಕಗಳು ಹಾಗೆ ಮುಂತಾದವುಗಳು ಅಂತಂದರೆ ವಿಶಾಖದತ್ತನ ಮುದ್ರಾ ರಾಕ್ಷಸ ಇದು ದೇಶಿ ಸಾಹಿತ್ಯ, ಕಲ್ಯಾಣನ ರಾಜತರಂಗಿಣಿ, ಸೊ ಮತ್ತು ಅಶ್ವಘೋಷನ ಬುದ್ಧಚರಿತ, ಕೌಟಿಲ್ಯ ಬರೆದಿರ್ತಕ್ಕಂಥ ಅರ್ಥಶಾಸ್ತ್ರ, ಬೌದ್ಧ ಸಾಹಿತ್ಯದ ತ್ರಿಪಟಕಗಳು ಇವು ದೇಶೀಯ ಸಾಹಿತ್ಯಕ್ಕೆ ಉದಾಹರಣೆಗಳು. ಅಂತಂದರೆ ದೇಶೀಯ ಸಾಹಿತ್ಯ ಅಂತಂದರೆ ಭಾರತೀಯರಿಂದಲೇ ರಚನೆ ಆಗಿರ್ತಕ್ಕಂಥ ಸಾಹಿತ್ಯವನ್ನು ದೇಶೀಯ ಸಾಹಿತ್ಯ. ವಿದೇಶಿ ಸಾಹಿತ್ಯ ಅಂತಂದಾಗ ವಿದೇಶಿ ಪ್ರವಾಸಿಗರು, ವಿದೇಶಿ ಬರಹಗಾರರು ರಚಿಸ್ತಕ್ಕಂಥ ಸಾಹಿತ್ಯವನ್ನು ವಿದೇಶಿ ಸಾಹಿತ್ಯ ಅಂತ ಕರಿತೇವೆ. ಸೊ ವಿದೇಶಿ ಸಾಹಿತ್ಯದ ಉದಾಹರಣೆಗಳನ್ನು ನೋಡೋದಾದರೆ, ವಿದೇಶಿ ಸಾಹಿತ್ಯದ ಉದಾಹರಣೆಗಳು ತಗೊಳ್ಳೋದಾದರೆ ಮೆಗಸ್ತಾನಿಸನ್ ಬರೆದಿರ್ತಕ್ಕಂಥ ಇಂಡಿಕಾ, ಹುಯನ್ಸ್ತಾಂಗನ ಸಿಯುಕೆ, ಫಾಯಿಯಾನ ಫುಕೋಕಿ, ಸಿಲೋನಿನ ದೀಪವಂಶ ಮತ್ತು ಮಹಾವಂಶ ಮತ್ತು ಮುಂತಾದವುಗಳನ್ನು ನಾವಿಲ್ಲಿ ನೋಡ್ತೇವೆ. ಸೊ ದೇಶೀಯ ಸಾಹಿತ್ಯದ ಉದಾಹರಣೆಗಳನ್ನು ನೋಡಿದ್ವಿ ಮತ್ತು ವಿದೇಶಿ ಸಾಹಿತ್ಯದ ಉದಾಹರಣೆಗಳನ್ನು ನೋಡಿದ್ವಿ. ಇವೆಲ್ಲಪ್ಪ ಅಂತಂದರೆ ಆಧಾರಗಳಲ್ಲಿ, ಸಾಹಿತ್ಯದ ಆಧಾರಗಳಲ್ಲಿ ಇವು ಎರಡು ವಿಧಗಳು. ಒಂದನೇದು ದೇಶೀಯ ಸಾಹಿತ್ಯ, ಎರಡನೇದು ವಿದೇಶಿ ಸಾಹಿತ್ಯ. ಹಾಗಾದರೆ ಪ್ರಾಕ್ತನ ಆಧಾರಗಳು, ಪ್ರಾಕ್ತನ ಆಧಾರಗಳು ಅಂತಂದರೆ ಪ್ರಾಕ್ತನ ಆಧಾರಗಳು ನೋಡೋದಾದರೆ ಅಂತಂದರೆ ಭೂಮಿಯಲ್ಲಿ ಭೂ ಅಗೆತದಿಂದ ದೊರೆತಕ್ಕಂಥ ಆಧಾರಗಳನ್ನು ನಾವು ಪ್ರಾಕ್ತನ ಆಧಾರಗಳು ಅಂತಂದರೆ ಅವುಗಳಲ್ಲಿ ನಾಣ್ಯಗಳಾಗಿರ್ಬೋದು, ಶಾಸನಗಳಾಗಿರ್ಬೋದು, ಸ್ಮಾರಕಗಳಾಗಿರ್ಬೋದು. ಇಲ್ಲಿ ನೋಡಿ, ಸಂಶೋಧನೆ ಮತ್ತು ಉತ್ಖನನಗಳಿಂದ ದೊರೆತಿರುವ ಶಾಸನಗಳು ಅಥವಾ ನಾಣ್ಯಗಳು, ಸ್ಮಾರಕಗಳು, ಮಡಿಕೆ, ಕುಡಿಕೆ ಹಾಗೂ ಇನ್ನಿತರ ಪಳೆಯುಳಿಕೆಗಳಿಂದ ನಾವು ಪ್ರಾಕ್ತನ ಆಧಾರಗಳು ಅಂತ ಹೇಳಿ ಕರಿತೇವೆ. ಅಂತಂದರೆ ಭೂ ಅಗೆತದಿಂದ ಅಥವಾ ಭೂ ಉತ್ಖನನದಿಂದ ದೊರೆತಕ್ಕಂಥ ಶಾಸನಗಳ, ನಾಣ್ಯಗಳು, ಸ್ಮಾರಕಗಳು, ಮಡಿಕೆ, ಕುಡಿಕೆ ಇವು ಇನ್ನಿತರ ಪಳೆಯುಳಿಕೆಗಳೇನು ಇರ್ತಾವಲ್ಲ ಅವುಗಳನ್ನು ನಾವು ಪ್ರಾಕ್ತನ ಆಧಾರಗಳು ಅಂತ ಕರಿತೇವೆ. ಸೊ ಇಲ್ಲಿ ಪ್ರಾಕ್ತನ ಆಧಾರಗಳಲ್ಲಿ ಪ್ರಾಕ್ತನ ಆಧಾರಗಳಲ್ಲಿ ಮೂರು ವಿಧಗಳನ್ನು ನೋಡ್ತೇವೆ. ಒಂದನೇದು ಶಾಸನಗಳು, ಎರಡನೇದು ನಾಣ್ಯಗಳು, ಮೂರನೇದು ಸ್ಮಾರಕಗಳು. ಈ ಶಾಸನಗಳು ಏನೆಲ್ಲ ನಮ್ಗೆ ತಿಳಿಸ್ತಾವ ಅಂತಂದ್ರೆ ನೋಡಿ, ಶಾಸನಗಳು ಆಯಾ ಕಾಲದ ಜೀವಂತ ಮಾನದ ಆಯಾ ಕಾಲದ ಜೀವಂತ ಮಾಹಿತಿಗಳು ಇವು ಶಾಸನಗಳು ಅಂತಂದರೆ ಧರ್ಮ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಆಡಳಿತದ ಬಗ್ಗೆ ಏನು ಮಾಡ್ತವೆ ಇವು ಶಾಸನಗಳು ಮಾಹಿತಿ ತಿಳಿಸ್ತವೆ. ಸೊ ನಮಗೆ ಭಾರತ ನಮಗೆ ದೊರೆತಿರ್ಕಂತ ದೊರೆತಿರುವ ಅತ್ಯಂತ ಪ್ರಾಚೀನ ಶಾಸನವು ಮೌರ್ಯ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿ ಹೊರಡಿಸಿದ ಶಾಸನವಾಗಿದೆ. ಅವು ಯಾರು? ಅಶೋಕನ ಹೊರಡಿಸ್ತಕ್ಕಂಥ ಶಾಸನಗಳು ಇಲ್ಲ ಅಂತಂದರೆ ಇವುಗಳು ಬ್ರಾಹ್ಮಿ ಲಿಪಿಯಲ್ಲಿ ಮತ್ತು ಪ್ರಾಕೃತ ಲಿಪಿಯ ಪ್ರಾಕೃತ ಭಾಷೆಯ ಶಾಸನಗಳು ಇವಾಗಿವೆ. ಅದೇ ಅಷ್ಟೇ ಅಲ್ಲದೆ ಕರ್ನಾಟಕದ ಮಸ್ಕಿ ಮತ್ತು ಬ್ರಹ್ಮಗಿರಿಯಲ್ಲಿನ ಹಲ್ಮಿಡಿ ಶಾಸನಗಳನ್ನು ನಾವು ಇಲ್ಲಿ ನೋಡ್ತೇವೆ. ಪ್ರಾಕ್ತನ ಆಧಾರಗಳು ಅಂತಂದರೆ ಶಾಸನಗಳು ಏನು ಮಾಡ್ತವೆ ಅಂತಂದರೆ ಆಯಾ ಕಾಲಮಾನದ ಜೀವಂತ ಮಾಹಿತಿಗಳನ್ನು ಒದಗಿಸ್ತವೆ. ಅಲ್ಲಿರ್ತಕ್ಕಂಥ ಧರ್ಮ, ಆಯಾ ಕಾಲದ ಸಂಸ್ಕೃತಿ, ಆಯಾ ಕಾಲದ ಆಡಳಿತ ಅವುಗಳ ಬಗ್ಗೆ ತಿಳಿಸ್ತದೆ ನಮಗೆ. ಸೊ ಅದಾದಮೇಲೆ ನಾಣ್ಯಗಳು. ನಾಣ್ಯಗಳಂತಂದಾಗ ನಾಣ್ಯಗಳ ಸ್ವರೂಪ, ವಿಕಾಸ, ಬೆಳವಣಿಗೆ ಬಗ್ಗೆ ತಿಳಿಸ್ಕೊಡುವುದೇ ನಾಣ್ಯಗಳು. ಸೊ ಅಂತಂದರೆ ಅಂದಿನ ಕಾಲದಲ್ಲಿ ರಾಜರ ವಿಕಾಸದ ಬೆಳವಣಿಗೆಯ ಬಗ್ಗೆ ತಿಳಿಸ್ಕೊಡ್ತದೆ. ಅದೇ ರೀತಿಯಾಗಿ ನೋಡಿ, ಮೂರನೇದು ಸ್ಮಾರಕಗಳು. ಅಂತಂದರೆ ಸ್ಮಾರಕಗಳು ಅಂತಂದಾಗ ಇಲ್ಲಿ ನಮಗೆ ಮುಖ್ಯವಾಗಿ ಏನು ಕಾಣ್ತವೆ ಅಂತಂದರೆ ಬಸದಿಗಳಾಗಿರ್ಬೋದು, ಕೋಟೆಗಳಾಗಿರ್ಬೋದು, ದೇವಸ್ಥಾನಗಳಾಗಿರ್ಬೋದು, ಸ್ತೂಪಗಳಾಗಿರ್ಬೋದು, ಇವುಗಳೆಲ್ಲ ಸ್ಮಾರ ಸ್ಮಾರಕಗಳು ಅಂತ ಕರಿತೇವೆ. ಕಾಲದಿಂದ ಕಾಲಕ್ಕೆ ಮನುಷ್ಯನ ಸಾಧನೆಯ ಭೌತಿಕ ವಸ್ತುಗಳಲ್ಲಿ ವ್ಯಕ್ತವಾಗಿವೆ. ಏನು ಕಾಲದಿಂದ ಕಾಲ ಬದಲಾಗ್ತಾ ಹೋದಂತೆ ಮನುಷ್ಯ ಮಾಡಿರ್ತಕ್ಕಂಥ ಸಾಧನೆ ಏನು ಮಾಡ್ತಾನೆ ಅಂತಂದರೆ ಭೌತಿಕ ವಸ್ತುಗಳಲ್ಲಿ ಏನು ಮಾಡ್ತಾನೆ, ವ್ಯಕ್ತಪಡಿಸ್ತಾನೆ. ಸ್ತೂಪಗಳಾಗಿರ್ಬೋದು, ಬಸದಿಗಳು, ದೇವಸ್ಥಾನಗಳು. ಉದಾಹರಣೆಗೆ ನೋಡೋದಾದರೆ ಇವಾಗ ನಾವು ಸ್ಮಾರಕಗಳು ನಾಗರಿಕತೆ, ತಂತ್ರಜ್ಞಾನ, ಸಾಮಾಜಿಕ ಹಾಗೂ ಆರ್ಥಿಕ ಸ್ಥಿತಿಯನ್ನು ತಿಳಿಯಲು ಸಹಾಯಕ ಆಗ್ತವೆ. ಅಂತಂದರೆ ಅಶೋಕನ ಸ್ತಂಭ ಆಗಿರ್ಬೋದು, ಅಜಂತ ಎಲ್ಲೋರ, ಎಲಿಫೆಂಟ ಗುಹೆಗಳು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇವು ಭಾರತದ ಭವ್ಯ ಪರಂಪರೆಯ ಕುರುಹುಗಳು ಆಗಿವೆ ಸ್ಮಾರಕಗಳಲ್ಲಿ ಅಂತೇಳಿ ನಾವು ನೋಡಲ್ಪಡ್ತೇವೆ. ಸೊ ಇವೆಲ್ಲ ಏನು ಮೌಖಿಕ ಆಧಾರಗಳಲ್ಲಿ ಅನಾದಿ ಕಾಲದಿಂದಲೂ ಮಾನವನ ಅನುಭವ, ನೆನಪುಗಳನ್ನು ಹಾಡು, ಕಾವ್ಯ, ಲಾವಣಿಗಳ ಮೂಲಕ ಉಳಿಸಿಕೊಂಡು ಬಂದನು. ಅಂತಂದರೆ ಏನು ಮಾಡ್ತೇವೆ ಅಂತಂದರೆ ಮೊದಲು ಮೊದಲು ಅಂತಂದರೆ ಅನಾದಿ ಕಾಲದಿಂದ ಜನರು ಏನು ಮಾಡ್ತಿದ್ರಪ್ಪ ಅಂದ್ರೆ ತಮ್ಮ ಅನುಭವಗಳನ್ನು ಹಾಡುಗಳನ್ನು ಮೂಲಕ ಆಗಿರ್ಬೋದು, ಜಾನಪದ ಗೀತೆಗಳಾಗಿರ್ಬೋದು, ಅಂತಂದರೆ ಬಾಯಿಂದ ಬಾಯಿಗೆ ಅಂತಂದರೆ ಒಬ್ಬರು ಹಾಡು ಅಂತಂದರೆ ಹಾಡು ಹಾಡು ಹಾಡುತ್ತಾ ಕಾವ್ಯಗಳಾಗಿರ್ಬೋದು, ಲಾವಣಿಗಳ ಮೂಲಕ ಅವ್ರೇನು ಮಾಡ್ತಾರೆ, ಬಾಯಿಂದ ಬಾಯಿಗೆ ಅಂತಂದರೆ ಜಾನಪದ ಗೀತೆಗಳ ಮೂಲಕ ಅವ್ರೇನು ಮಾಡ್ತಾರೆ ಅಂತಂದರೆ ಮೌಖಿಕ ಆಧಾರವನ್ನಾಗಿ ಉಳಿಸ್ಕೊಂಡು ಬಂದಿರ್ತಾರೆ. ಇವುಗಳು ಏನಂತಂದರೆ ವೇದಗಳು ಲಿಖಿತ ಸ್ವರೂಪ ಸ್ವರೂಪ ಪಡೆದುಕೊಳ್ಳದ ಕೊಳ್ಳುವ ಮುನ್ನ ಅನೇಕ ತರ ತಲೆಮಾರುಗಳವರೆಗೆ ಮೌಖಿಕ ಆಧಾರಗಳು ಇದ್ದವು. ಸೊ ಒಟ್ಟಾರೆಯಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.